ಶ್ರೀಮದ್ ಭಗವದ್ಗೀತೆಯ 18 ಅಧ್ಯಾಯಗಳು ಭಗವಂತನಾದ ಶ್ರೀಕೃಷ್ಣನ ಯೂನಿವರ್ಸಲ್ ಫಾರ್ಮ್ ಅಂದರೆ ವಿಶ್ವರೂಪವನ್ನು ಪ್ರತಿನಿಧಿಸುತ್ತವೆ. ಈ ವಿಷಯದ ಕುರಿತಾಗಿ ಈ ದಿನದ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹರೇ ಕೃಷ್ಣ. ISKCON ಫೌಂಡರ್ ಆಚಾರ್ಯ ಜಗದ್ಗುರು ಶ್ರೀಲ ಪ್ರಭುಪಾದ್ ಕಿ ಜೈ. ಶ್ರೀಮದ್ ಭಾಗವತವು ಮತ್ತು ಭಗವದ್ಗೀತೆಯು ಭಗವಂತನಾದ ಶ್ರೀಕೃಷ್ಣನಿಂದ ಅಭಿನ್ನವಾಗಿವೆ. ಪದ್ಮಪುರಾಣದಲ್ಲಿ ಶ್ರೀಮದ್ ಭಾಗವತದ ಮತ್ತು ಭಗವದ್ಗೀತೆಯ ಕುರಿತಾಗಿ ಹೀಗೆ ವರ್ಣಿಸಿದೆ. ಶ್ರೀಮದ್ ಭಾಗವತದ ಮೊದಲನೇ ಎರಡು ಸ್ಕಂದಗಳು ಭಗವಂತನಾದ ಶ್ರೀಕೃಷ್ಣನ ಪಾದಕಮಲಗಳನ್ನು ಪ್ರತಿನಿಧಿಸುತ್ತವೆ. ಹಾಗೆಯೇ ಮೂರನೇ ಮತ್ತು ನಾಲ್ಕನೇ ಸ್ಕಂದಗಳು ಭಗವಂತನ ತೊಡೆಗಳನ್ನು, ಐದನೇ ಸ್ಕಂದವು ಭಗವಂತನ ಹೊಕ್ಕಳನ್ನು, ಆರನೇ ಸ್ಕಂದವು ಭಗವಂತನ ಚೆಸ್ಟ್ ಅಂದರೆ ಎದೆಯನ್ನು, ಏಳನೇ ಮತ್ತು ಎಂಟನೇ ಸ್ಕಂದಗಳು ಭಗವಂತನ ಕೈಗಳನ್ನು, ಒಂಬತ್ತನೇ ಸ್ಕಂದವು ಭಗವಂತನ ಕಂಠವನ್ನು, 10ನೇ ಸ್ಕಂದವು ಭಗವಂತನ ಮುಖಕಮಲವನ್ನು, 11ನೇ ಸ್ಕಂದವು ಭಗವಂತನ ಹಣೆಯನ್ನು ಮತ್ತು 12ನೇ ಸ್ಕಂದವು ಭಗವಂತನ ತಲೆಯನ್ನು ಪ್ರತಿನಿಧಿಸುತ್ತವೆ. ಹೀಗೆ ಶ್ರೀಮದ್ಭಾಗವತದ 12 ಸ್ಕಂದಗಳು ಭಗವಂತನಾದ ಶ್ರೀಕೃಷ್ಣನ ರೂಪವನ್ನು ಪ್ರತಿನಿಧಿಸುತ್ತವೆ. ಅದೇ ರೀತಿ ಭಗವದ್ಗೀತೆಯ 18 ಅಧ್ಯಾಯಗಳು ಭಗವಂತನಾದ ಶ್ರೀಕೃಷ್ಣನ ವಿಶ್ವರೂಪವನ್ನು ಪ್ರತಿನಿಧಿಸುತ್ತವೆ. ಭಗವದ್ಗೀತೆಯ ಮೊದಲ 5 ಅಧ್ಯಾಯಗಳು ವಿಶ್ವರೂಪದ 5 ತಲೆಗಳನ್ನು ಪ್ರತಿನಿಧಿಸುತ್ತವೆ. ಮುಂದಿನ 10 ಅಧ್ಯಾಯಗಳು ವಿಶ್ವರೂಪದ 10 ಕೈಗಳನ್ನು ಮತ್ತು 16ನೇ ಅಧ್ಯಾಯವು ಪದ್ಮನಾಭ ಶ್ರೀಕೃಷ್ಣನ ಹೊಕ್ಕಳನ್ನು ಪ್ರತಿನಿಧಿಸುತ್ತದೆ. ಹಾಗೆಯೇ 17 ಮತ್ತು 18 ಅಧ್ಯಾಯಗಳು ಕೃಷ್ಣನ 2 ಪಾದಕಮಲಗಳನ್ನು ಪ್ರತಿನಿಧಿಸುತ್ತವೆ. ಆದ್ದರಿಂದ ಭಗವದ್ಗೀತೆಯ ಯಾವುದೇ ಅಧ್ಯಾಯವನ್ನು ನಾವು ಅಧ್ಯಯನ ಮಾಡಿದರೂ ನಾವು ಶ್ರೀಕೃಷ್ಣನ ರೂಪದೊಂದಿಗೆ ಸಂಗ ಮಾಡುತ್ತೇವೆ. ಶ್ರೀ ಆದಿಶಂಕರಾಚಾರ್ಯರು ತಮ್ಮ ಭಜಗೋವಿಂದಂನ ಒಂದು ಶ್ಲೋಕದಲ್ಲಿ ಹೀಗೆ ವರ್ಣಿಸಿದ್ದಾರೆ. Bhagavad Gita ಕಿಂಚಿತ ಗೀತಾ ಗಂಗಾಜಲ ಲವಕಣಿಕಾ ಪೀತ ಸಕೃದೇವ ಮುರಾರಿ ಸಮರ್ಚ ಕ್ರಿಯತೆ ತಸ್ಯ ನ ಯಮೇನ ಚರ್ಚ. ಈ ಶ್ಲೋಕದ ಅರ್ಥವು ಹೀಗಿದೆ. ಕಿಂಚಿತ ಗೀತ ಅಂದರೆ ಯಾರಾದರೂ ಸ್ವಲ್ಪವೇ ಭಗವದ್ಗೀತೆಯನ್ನು ಓದಿದರೆ ಅಥವಾ ಧ್ಯಾನಿಸಿದರೆ ಅಥವಾ ಸ್ವಲ್ಪವೇ ಸಮಯವನ್ನು ಭಗವದ್ಗೀತೆಯ ಅಧ್ಯಯನದಲ್ಲಿ ತೊಡಗಿಸಿದರೆ ಮತ್ತು ಗಂಗಾಜಲ ಲವಕಣಿಕಾ ಪೀತ ಅಂದರೆ ಕೇವಲ ಒಂದೇ ಒಂದು ಹನಿ ಗಂಗಾಜಲವನ್ನು ಕುಡಿದರೆ ಮತ್ತು ಸಕೃದೇವ ಮುರಾರಿ ಸಮರ್ಚ ಅಂದರೆ ಕೃಷ್ಣನನ್ನು ಒಮ್ಮೆಯಾದರೂ ಪೂಜಿಸಿದರೆ ಇದರ ಫಲವೇನು?
ಕ್ರಿಯತೆ ತಸ್ಯ ನ ಯಮೇನ ಚರ್ಚಾ. ಅಂದರೆ ಅಂತಹ ವ್ಯಕ್ತಿಯು ಯಮರಾಜನ ದರ್ಶನವನ್ನು ಮಾಡುವುದಿಲ್ಲ ಎಂದು. ಆದ್ದರಿಂದ ನಾವು ನರಕಲೋಕಕ್ಕೆ ಹೋಗುವುದನ್ನು ತಪ್ಪಿಸಬೇಕಾದರೆ ನಿತ್ಯವೂ ಸ್ವಲ್ಪವಾದರೂ ಭಗವದ್ಗೀತೆಯನ್ನು ಶ್ರದ್ಧೆಯಿಂದ ಅಧ್ಯಯನ ಮಾಡೋಣ. ಹರೇ ಕೃಷ್ಣ.